ನಮ್ಮ ಅಜ್ಜಿ ಏನು ಕುತ್ಕೊಂಡು ಹೆಂಗೆ ಗೊರ್ರ ಅಂತ ಗೊರಕೆ ಹೊಡಿತೈತೆ. ರಾತ್ರಿ ಎಲ್ಲ ಏನು ಮಾಡ್ತೈತೆ ಏನಪ್ಪ, ಕುತ್ಕೊಂಡೇ ಗೊರಕೆ ಹೊಡಿತೈತೆ. ಅಯ್ಯ ಅಜ್ಜಿ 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 ಅಜ್ಜಿ,
ಯಾಕೋ ವಸಂತ, ಯಾಕೋ ಹಂಗೆ ಕರಿತಾ ಇದೆಯಾ? ಏನಾಯ್ತು ನಿಂಗೆ?
ಏನಜ್ಜಿ ಕುತ್ಕೊಂಡೆ ಗೊರ್ ಗೊರ್ರ ಅಂತ ಗೊರಕೆ ಹೊಡಿತಾ ಇದೆಯಾ? ತಗ ಮಲ್ಕೋ.
ನಿನ್ಗೇನಾಗ್ಬೇಕು? ಒಂದು ಐದು ನಿಮಿಷ ಹಂಗೆ ಕಣ್ಣು ಮುಚ್ಕೊಂಡು ಮಲ್ಕೊಳ್ಳೋಣ ಅಂತಂದ್ರೆ ಅದಕ್ಕೂ ಬಿಡಲ್ವಲ್ಲ. ಅಯ್ಯ ನೀನ ಎದ್ದೋಗು, ಮಾಡೋ ಕೆಲಸ ಇಲ್ಲ ನೋಡೋಗು. ನನ್ಗೆ ಹೇಳಕ್ ಬರ್ತಾನೆ ಗೊರಕೆ ಹೊಡಿತಾ ಇದೆಯಾ ಅಂತ ಅಂದ್ಬಿಟ್ಟು. ಒಂದು ಐದು ನಿಮಿಷ ಹಂಗೆ ಕಣ್ಣು ಮುಚ್ಕೊಂಡಿದ್ರೆ ಕೂತಿದ್ರೆ ಅದಕ್ಕೂ ಬಿಡಲ್ಲ ಏನು.
ಕುತ್ಕೊಂಡೆ ಗೊರಕೆ ಹೊಡಿತೈತಲ್ಲ ಮಲ್ಕೊಳ್ಳಿ ಅಂತ ಹೇಳಿದ್ರೆ ಒಳ್ಳೆ ನನ್ನ ಮೇಲೆ ರೇಗ್ ಬೀಳ್ತೈತೆ. ಯಾಕೋ ಇವ ಅಜ್ಜಿ ಟೈಮೇ ಸರಿ ಇಲ್ಲ ನಂದು. ಕುತ್ಕೊಂಡಾದ್ರೂ ಮಲ್ಕೋ, ಮಲ್ಕೊಂಡಾದ್ರೂ ಮಲ್ಕೋ, ಹೋಗಜ್ಜಿ, ನನ್ಗೇನಾಗಬೇಕಾಗೈತೆ.
ಏನು ಸಾಹೇಬ್ರು ಹಿಂಗೆ ಕೂತ್ಬಿಟ್ರಲ್ಲ, ಎಲ್ಲೂ ಕೆಲಸ ಇಲ್ವಾ ಏನೂ?
ಕೆಲಸ ಏನು ಬೇಜಾನೈತೆ ಕಣಜ್ಜಿ, ಸುಸ್ತಾಯ್ತು ಅದಕ್ಕೆ ಕುತ್ಕೊಂಡೆ. ಮಲ್ಕೋ ನೀನು.
ಒಂದ್ಸಲ ಎಬ್ಬಸ್ಬೇಡ ನನ್ನ, ಒಂದು ಹತ್ತು ನಿಮಿಷ ಹಂಗೆ ಕಣ್ಣು ಮುಚ್ಕೊಂಡು ಕೂತ್ಕೋತೀನಿ. ನಿಮ್ಮ ಅವ್ವ ಬೇರೆ ಬರ್ತಾಳೆ, ಬರ್ತೀನಿ ಕಣಮ್ಮ ಅಂತ ಹೇಳ್ಬಿಟ್ಟು ಹೋಗೋಳೆ. ನಾನು ಎಬ್ಬಸ್ಬೇಡ ನೀನು, ಒಂದು ಐದು ನಿಮಿಷ ಸುಮ್ಮನೆ ಕೂತ್ಕೊ ನೀನು.
ಅಯ್ಯೋ ನೀನು ಹೆಂಗಾರು ಮಲ್ಕೋ ಹೋಗಜ್ಜಿ, ನಂಗೇನಾಗಬೇಕಾಗೈತೆ. ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗನ್ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆಂದಿದೆ, ಬೇರೆ ದಾರೀನು ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ, ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೇ ಇನ್ನೇನಿದೆ.
ಮಹಾರಾಜರು ಆಡಾಡ್ಕೊಂಡು ಕುತ್ಕೊಬಿಟ್ಟವ್ರೆ. ಏನ್ ಬದುಕಿಲ್ವಲ್ಲ, ಅದಕ್ಕೆ ಕಾಲೇಜ್ಗೆ ಹೋಗಂದ್ರೆ ಕಾಲೇಜ್ಗೆ ಹೋಗಲ್ಲ, ಹೊಲ್ದತ್ರ ತೋಟದ ಹತ್ರ ನೋಡೋಣ ಅಂತಾನಲ್ಲ, ಮನೇಲಿ ಕುತ್ಕೊಂಡು ಆಡಾಡ್ಕೊಂಡು ಆರಾಮಾಗಿ ಕೂತಿರೋದು ನೋಡು. ಏನೋ ಏನೋ ಜೀವ ಜಲ್ ಅಂತ ಐತೆ ಇವಾಗ ಅನಿಸ್ತೀನಿರು. ನಂದಿ ಕೊಟ್ಟನ ದುಡ್ಡನ್ನ? ಎಲ್ಲೋ ದುಡ್ಡು? ಅಮ್ಮ ಮಗನ್ ಡೈಲಿ ಒಂದೊಂದು ಇರುತ್ತೆ, ಒಂಚೂರು ನಿದ್ದೆ ಮಾಡೋಣ ಅಂತ ಅಂದ್ರೆ ಬಿಡೋದೇ ಇಲ್ಲ ಇವುಗಳು. ಥು. ಯಾಕೆ ಜಯಮ್ಮ ಬೈತಾ ಇದೆಯಾ? ಏನೇ ಆಯ್ತು ಈಗ? ಏ ಸುಮ್ಮನೆ ಕುತ್ಕೊಳ್ಳಮ್ಮ, ನೀನ್ ಬೇರೆ ಏನಾಯ್ತು ಏನಾಯ್ತು ಅಂತ ಆಗಾಗ್ಲ ಕೇಳಬೇಡ, ಸುಮ್ಮನೆ ಕುತ್ಕೊ ನೀನು. ಅದೇನೋ ನಿದ್ದೆ ಮಾಡ್ತಿದ್ದಲ್ಲ ಮಾಡು, ಹಂಗೆ ನಿದ್ದೆ ಮಾಡಿ. ಏನಾದ್ರು ಕೇಳಿದ್ರೆ ದೇವ್ ಮಾಡ್ಕೊಂಡು ಹಂಗೆ ಆಡ್ತಾ ಇರು, ಯಾಕೋ ಗೊತ್ತಿಲ್ಲ.
ಅಯ್ಯೋ ಕೊಟ್ಟಿಲ್ಲ ಕಣವ, ಅವ್ನು ಫೋನ್ ಮಾಡಿದ್ರೆ ಫೋನ್ಗೂ ಸಿಗ್ತಾ ಇಲ್ಲ ಕಣವ.
ಅದಕ್ಕೆ ಹೇಳಿದ್ದು ನಾನು, ಅದಕ್ಕೆ ನಿನ್ಗೆ ಹೇಳಿದ್ದು ಅವ್ನು ಸರಿ ಇಲ್ಲ, ದುಡ್ಡು ಕೊಡ್ಬೇಡ ಅಂತ. ಯಾಕೋ ಕೊಟ್ಟೆ ನೀನು? ನಡಿ ಇಸ್ಕೊಬಾ ನಡಿ. ಫೋನ್ ಮಾಡಿದ್ರೆ ಫೋನ್ ತೆಗಿತಿಲ್ಲ ಅಂದ್ರೆ ಮನೆ ದೂರ ಐತೇನೋ, ಮನೆ ಹತ್ರ ಹೋಗಿ ಕೇಳ್ಬೇಕು ತಾನೆ. ಮನೇಲೆ ಕುತ್ಕೊಬಿಟ್ರೆ ಆಟ ಹೇಳ್ಕೊಂಡು ಕತೆ ಮಾಡ್ಕೊಂಡು ಫೋನಲ್ಲಿ ಮಾತಾಡ್ಕೊಂಡು ಫೋನ್ ನೋಡ್ಕೊಂಡು ಮನೇಲೆ ಕುತ್ಕೊಬಿಟ್ರೆ ಬರ್ತೇನೆ ಮುಂದಕ್ಕೆ ದುಡ್ಡು? ಮನೆ ಹತ್ರ ಹೋಗ್ಬೇಕು, ಕೇಳ್ಬೇಕು.
ದುಡ್ಡು ಇಸ್ಕೊಂಡಿರೋದು ಅವ್ರ ಅಪ್ಪ ಅಮ್ಮನಿಗೆ ಗೊತ್ತಿಲ್ಲ ಕಣವ, ಅದಕ್ಕೆ ನಮ್ಮ ಅಪ್ಪ ಅಮ್ಮಂಗೆ ಹೇಳ್ಬೇಡ ಕಣವ ವಸಂತ ಅಂತ ಹೇಳೋನೆ ಕಣವ, ಅದಕ್ಕೆ ನಾನು ಹೋಗಿಲ್ಲ.
ಹೇಳ್ಬಿಟ್ಟಂತೆ ಇವ್ನು ಕೇಳ್ತಾವನಂತೆ ಮನೆ ಹತ್ರ ಹೋಗ್ದಲ್ಲಿ. ಅವನೇನು ಮಹಾರಾಜ ನೋಡು, ಅಪ್ಪಣೆ ಮಾಡಿದ ತಕ್ಷಣ ಹೋಗಂಗಿಲ್ಲ ನೋಡು ಅವ್ರ ಮನೆ ಹತ್ರಕ್ಕೆ. ಏ ಎದ್ ನಡಿಯಲೇ, ನಂಗೆ ದುಡ್ಡು ಬೇಕು, ಏನು ಆಟ ಆಡ್ತಿದ್ದೀರಾ ಇಬ್ರು ಸೇರ್ಕೊಂಡು, ನಡಿ. ಅವ್ನ ಇದ್ರೆ ಕೇಳ್ತೀನಿ, ಇಲ್ಲ ಅಂದ್ರೆ ಅವ್ರ ಅಪ್ಪನಿಗೆ ಹೇಳ್ತೀನಿ ನಡಿ.
ತಂದಿನ ಚಾನ್ಸ್ ಕೊಟ್ಟು ನೋಡವ, ಕೊಡ್ಬೋದು, ಏನೋ ಪ್ರಾಬ್ಲಮ್ ಆಗೈತೆ, ಇಲ್ಲ ಅಂದ್ರೆ ಕೊಟ್ಬಿಡ್ತಿದ್ದ. ಏನೋ ಪ್ರಾಬ್ಲಮ್ ಆಗಿರೋದಕ್ಕೆ ಕೊಟ್ಟಿಲ್ಲ ಕಣವ, ಕೊಡ್ತಾನೆ ಸುಮ್ಮನಿರು, ಇವತ್ತೊಂದಿನ ಚಾನ್ಸ್ ಕೊಟ್ಟು ನೋಡು.
ಎದ್ ನಡಿಯ ಮೇಲೆ, ನಮ್ದೇ ಸಾವಿರಾರು ಹಾಸ್ಕೊಂಡು ಹಚ್ಕೊಳ್ಳೋ ಅಷ್ಟೈತೆ, ಇವನು ಊರ್ಗೂ ಕಾರಿ ಮನೆಗೆ ಮಾರಿ ಅನ್ಕೊಂಡು ಕೂತಾನೆ. ಏ ಎದ್ ನಡಿಯೋ, ಅದು ಯಾಕೆ ಕೊಡಲ್ಲ ಅವ್ನು ನೋಡ್ತೀನಿ, ಎದ್ ನಡಿ ನೀನು, ನನ್ನ ಜೊತೆ ಬಾ ಅಷ್ಟೇ. ನಾವಿಬ್ರು ಅವ್ರ ಮನೆ ತಕ್ಕ ಹೋಗ್ಬರ್ತೀವಿ ಕಣಮ್ಮ, ನಂದಿಯವ್ರ ಮನೆ ತಕ್ಕೆ. ಮನೆ ಹತ್ರ ಇರು ನೀನು, ಹಾ ಬಾಗಿನ ಮನೆ ಹತ್ರ ಎಲ್ಲೂ ಹೋಗ್ಬೇಡ ನೀನು, ಸರಿನಾ? ಆಯ್ತು ಹೋಗಿ ಬರೋಗೆ ಜಯಮ್ಮ, ಇಲ್ಲೇ ಕೂತಿರ್ತೀನಿ ಹೋಗು. ಎದ್ ನಡಿಯಲ್ಲ, ಇನ್ನ ಕೂತಿರೋದು ನೋಡಿ, ಸಪ್ಪೆ ಮೊರೆ ಹಾಕೊಂಡು ಎದ್ ನಡಿಯೋ.
ಅಂಕಲ್ ನಂದಿ ಇಲ್ವಾ? ನಂದಿ ಎಲ್ಲೋದ? ಫೋನ್ ಮಾಡಿದ್ರು ಫೋನ್ಗೂ ಸಿಗ್ತಾ ಇಲ್ಲ, ಎಲ್ಲೋಗಿದ್ದಾನೆ ಅಂಕಲ್?
ಮನೆ ಒಳಗಡೆ ಅವನೇ ಕಣಪ್ಪ. ಏನ್ ವಿಶೇಷ ಹುಡ್ಕೊ ಬಂದ್ಬಿಟ್ಟಿದ್ಯಲ್ಲ ಮನೆವರ್ಗು, ಅದನ್ನು ನಿಮ್ಮ ಅಮ್ಮನ್ ಕರ್ಕೊ ಬಂದಿದ್ಯಾ? ಜಯಕ್ಕ, ಯಾಕೆ ಜಯಕ್ಕ, ನಡಿ ಒಳಗಡೆ ಹೋಗೋಣ. ಏನ್ ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ ಅಮ್ಮ ಮಗ, ನಡೀರಿ.
ವೀಕ್ಷಕರೇ, ಇವ್ರ ಹೆಸರು ಮಾಯಣ್ಣ ಅಂತ ಅಂದ್ಬಿಟ್ಟು ನಂದಿಯವರಪ್ಪ.
ಈ ಬಟ್ಟೆ ತಂದು ನೋಡು, ಕುಸು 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 ಅಂತ ಏನೋ ಮಾತಾಡ್ತಾ ಐತೆ. ಮಯಣ್ಣ, ನಿನ್ ಮಗನ ಕರಿಯೋಣ ಸ್ವಲ್ಪ. ಅವನು ನನ್ನ ಮಗನ ಹತ್ರ ಮೂರು ಸಾವಿರ ಇಸ್ಕೊಂಡು ಆಳೆ ಒಂದು ವಾರ ಆಗೋಯ್ತು ಕಣಣ್ಣ, ಇನ್ನೂ ಕೊಟ್ಟಿಲ್ಲ ನೋಡು. ಕೇಳಿದ್ರೆ ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳ್ತಾನೆ. ನಮ್ಮದೇ ಸಾವಿರ ಇರುತ್ತೆ, ಇವ್ನು ಬೇರೆ ಇಸ್ಕೊಂಡು ಹೋಗೋ. ನೀನು ಕರಿಯೋಣ ನಿನ್ ಮಗನ ಸ್ವಲ್ಪ ಕೇಳು.
ಮೂರ್ ಸಾವಿರ ನಿನ್ನ ಹತ್ರ ಸಾಲ ಇಸ್ಕೊಂಡವನೇನೋ ವಸಂತ? ಅಷ್ಟೊಂದು ದುಡ್ಡು ಅವ್ನ ಯಾಕೆ ಅವ್ನ್ಗೆ ಯಾಕೆ ಬೇಕಂತೆ? ಅವ್ನ ಯಾಕೆ ಇಸ್ಕೊಂಡ? ನೀನ್ ಯಾಕೆ ಕೊಟ್ಟೆ ನನ್ಗೆ ಹೇಳ್ದಲೆ? ಅದು ಸಾವಿರಾರು ಗಟ್ಲೆ ಏನಿರುತ್ತೆ ವ್ಯವಹಾರಗಳು ನಿಮ್ಗೆ. ನೀನ್ ಯಾಕೆ ಕೊಟ್ಟೆ ಕೇಳ್ಬೇಕು. ನೂರೋ ಇನ್ನೂರೋ ಆದ್ರೆ ಹೆಂಗೋ ಹೋಗ್ಲಿ ಅನ್ಬೋದು. ಸಾವಿರಾರು ರೂಪಾಯಿ ಆದ್ರೆ ನೀನ್ ನನ್ ಕೇಳ್ಕೊಡ್ಬೇಕೋ ಇಲ್ವೋ? ಅವ್ನೇನ್ ಕೆಲ್ಸಕ್ಕೆ ಹೋಗ್ತಾನೆ, ಬಗ್ಸಕ್ಕೆ ಹೋಗ್ತಾನೆ? ಇವಾಗ ಸಾಲ ಮಾಡ್ಕೊಂಡವನೆ ಅಂತ ಬಂದ್ರೆ ನಾನು ಹೆಂಗ್ ಕೊಡ್ಲಿ? ಇರು, ಕರಿತೀನಿ ಅವ್ನು ಹೊಸಿ. ಹಲೋ ನಂದಿ, ಬಾಯಿಲಿ ಕೊಟ್ಟಿಗೆ ಹತ್ರ ಬಾಯಿಲಿ, ನೀನ್ ಸ್ವಲ್ಪ ಕೆಲಸ ಐತೆ ಬಾ, ಬೇಗ ಬಾಯಿ, ಅರ್ಜೆಂಟಾಗಿ ಬರ್ಬೇಕು, ಈಗ್ಲೇ ಬಾ.
ಗುರು ಏನೇನು ಮಾಡ್ತಾವೋ ಒಳಗಡೆ ಕಿತಾಪತಿ ಗೊತ್ತಿಲ್ಲ ಕಣ ಮಾಯಣ್ಣ. ನಂಗಂತೂ ಒಂದು ಅರ್ಥ ಆಯ್ತಿಲ್ಲ. ಆಲೆ ಒಂದು ವಾರದಿಂದ ಹೇಳ್ತಾ ಇದ್ದೀನಿ, ಇಸ್ಕೊಬರೋಗೋ ಇಸ್ಕೊಬರೋಗೋ. ನಾನು ಎಣ್ಣಾಳು ದುಡ್ಡು ಕೊಟ್ಟಿಲ್ಲ ಕಣಣ್ಣ. ನಾನು ಕಾಯಿ ಮಾರಿ ದುಡ್ಡಲ್ಲಿ ಮೂರು ಸಾವಿರ ಕೊಟ್ಟಾನೆ. ಏನು ಹೇಳ್ಬೇಕು ಈ ಹುಡುಗನಿಗೆ? ನನಗೊಂದು ಅರ್ಥ ಆಯ್ತಿಲ್ಲ. ಇವತ್ತು ನಾನು ಕೊಡ್ತಾನೆ ಸುಮ್ಮನಿರಮ್ಮ ಕೊಡ್ತಾನೆ ಸುಮ್ಮನಿರಮ್ಮ ಅಂತ ಹೇಳ್ತಾವನೆ ನಿನ್ನ ಹತ್ರ ಬಂದು ಹೇಳ್ದಲೆ. ಹಾ ಹಂಗೆ ಕೂತವನೆ ಮನೇಲಿ ಒಂದು ವಾರದಿಂದನು. ಇವಾಗ ಏನೋ ಫೋನ್ ಮಾಡಿದ್ರೆ ಫೋನು ಎತ್ತುತ್ತಾ ಇಲ್ಲ ಅಂತ ಇವ್ನು ನಂದಿ. ಅದಕ್ಕೆ ನನಗೆ ಹೇಳ್ದೆ, ಅಮ್ಮ ಫೋನು ಎತ್ತುತ್ತಾ ಇಲ್ಲ ಕಣಮ್ಮ, ಕೊಡ್ತಾನೆ ಬಿಡಮ್ಮ ಅಂತ ಹೇಳ್ತಾನೆ. ನಮ್ಮದೇ ಸಾವಿರ ಐತೆ ಕಣ ಮಾಯಣ್ಣ, ಇದೆಲ್ಲ ನೋಡ್ಕೊಂಡು ಕುತ್ಕೊಳಕ್ಕಾಗುತ್ತಾ ನಾನು?
ಅಲ್ಲ ಜಯಕ, ನೀನ್ ಗೊತ್ತಾದ್ಮೇಲೆ ನನ್ಗೆ ಹೇಳ್ಬೇಕೋ ಬೇಡವಾ ನೀನು? ಆ ಹಿಂಗ್ ನಂದಿನ ನಮ್ಮ ಮನೆಯವನ ಹತ್ರ ಮೂರ್ ಸಾವಿರ ಇಸ್ಕೊಂಡವನೆ ಅಂತ ಹೇಳ್ಬೇಕೋ ಬೇಡವಾ ಜಯಕ ನೀನು? ಆಲೆ ಒಂದ್ ವಾರ ಆಗೈತೆ ಅಂತ ಹೇಳ್ತಾ ಇದ್ದೆ ನನ್ಗೆ ಇವತ್ತು ಬಂದು.
ಅಯ್ಯೋ ಮಾಯಣ್ಣ, ಇವನು ಏನು ಹೇಳ್ದ ಗೊತ್ತಾ? ನಾಳೆನೇ ಕೊಟ್ಬಿಡ್ತಾನೆ ಕಣಮ್ಮ, ನಾಳೆನೇ ಕೊಟ್ಬಿಡ್ತಾನೆ. ಅವ್ರ ಅಪ್ಪ ಅಮ್ಮನಿಗೆ ಹೇಳ್ಬೇಡ ಸುಮ್ಮನಿರಮ್ಮ ಸುಮ್ಮನಿರಮ್ಮ ಅಂತ ಇಸ್ಕೊಂಡ. ಇಲ್ಲಾಂದ್ರೆ ನಾನು ಅವತ್ತೇ ಬರ್ತಾ ಇದ್ದೆ.
ಇವತ್ತು ನನ್ನ ಕತೆ ಮುಗೀತು. ನಮ್ಮ ಅಪ್ಪನ ಕೈಲಿ ಸಿಕ್ಕಾಕೊಂಡೆ. ವಸಂತ ಏನು ಹೇಳಿದ್ನೋ ಏನೋ ಗೊತ್ತಿಲ್ವಲ್ಲ ನಮ್ಮ ಅಪ್ಪನಿಗೆ.
ನಂದಿ, ಯಾಕೋ ನೀನು ವಸಂತನ ಹತ್ರ ಮೂರ್ ಸಾವಿರ ಸಾಲ ಇಸ್ಕೊಂಡಿದ್ಯಂತೆ, ಒಂದ್ ವಾರ ಆಯ್ತಂತೆ ಕೊಟ್ಟಿಲ್ವಂತೆ, ಯಾಕೋ ಮೂರ್ ಸಾವಿರ ಇಸ್ಕೊಂಡಿದ್ಯಾ?
ಇವಾಗ ಹೆಂಗಪ್ಪ ಇದರಿಂದ ಬಚಾವಾಗ್ಲಿ? ಏನಾದರೂ ಗೊತ್ತಾದರೆ ನಮ್ಮಪ್ಪ ನಾನು ಉಳ್ಸಲ್ಲ, ಇವತ್ತು ಸಾಯಿಸೇ ಬಿಡ್ತಾನೆ.
ಅಂಥದ್ದೇನೋ ವ್ಯವಹಾರ ಕೊಟ್ಟಿದ್ದೀನಿ ನಿನ್ಗೆ ಸಾವಿರಾರು ಗಟ್ಟಲೆ ಸಾಲ ಮಾಡೋ ಅಂಥದ್ದು? ಹೇಳು ಒಂಚೂರು ಬಾಯ್ಬಿಟ್ಟು ಹೇಳು, ಅದು ಯಾಕೆ ಸಾಲ ಮಾಡಿದ್ಯಾ ಅಂತ ಅಂದ್ಬಿಟ್ಟು ಅವ್ರ ಅಮ್ಮ ಬಂದವ್ರು ನೋಡು ಉಳ್ಕೊಂಡು.
ಯಾವ್ದಪ್ಪ ಮೂರು ಸಾವಿರ? ನಂಗೇನು ಗೊತ್ತಿಲ್ಲಪ್ಪ, ನಾನು ಯಾಕಪ್ಪ ಇಸ್ಕೊಳ್ಳಿ ಮೂರು ಸಾವಿರನ? ಅವ್ನು ಸುಳ್ಳು ಹೇಳ್ತಾವನೆ ಕಣಪ್ಪ, ನಾನು ಇಸ್ಕೊಂಡಿಲ್ಲ. ಏಯ್ ಇದ್ಯಾಕೋ ನಂದಿ ಹಿಂಗೆ ಸುಳ್ಳು ಹೇಳ್ತಿದ್ಯಾ? ನೀನೇ ತಾನೇ ಮೂರು ಸಾವಿರ ಇಸ್ಕೊಂಡಿದ್ದು ಅವತ್ತು, ಇವಾಗ ನೋಡಿದ್ರೆ ಇಲ್ಲ ಅಂತೀಯಲ್ಲೋ, ಇದ್ಯಾಕೋ ಹಿಂಗೆ ಸುಳ್ಳು ಹೇಳ್ತಾ ಇದೆಯಾ? ಯಾಕೋ ಬಂದು ಸುಳ್ಳು ಹೇಳ್ತಿದ್ಯಾ ನಮ್ಮ ಅಪ್ಪನ ಹತ್ರ? ನಾನು ಯಾವಾಗಲೂ ಇಸ್ಕೊಂಡೆ ಮೂರು ಸಾವಿರನ? ಏ ಹೋದ್ ಬುಧವಾರ ಬಂದು ನಂಗೆ ಅರ್ಜೆಂಟಾಗಿ ಮೂರು ಸಾವಿರ ಕೊಡೋ ವಸಂತ ಅಂತ ಇಸ್ಕೊಂಡಲ್ಲೋ, ಇದ್ಯಾಕೋ ಸುಳ್ಳು ಹೇಳ್ತಾ ಇದೆಯಾ? ಏ ನಾನು ನಿನ್ನ ಹತ್ರ ದುಡ್ಡು ಇಸ್ಕೊಳ್ಳೋಕೆ ನಿನ್ನ ಹತ್ರ ಎಲ್ಲ ಅಷ್ಟೊಂದು ದುಡ್ಡು ಇರುತ್ತೆ, ನಿನ್ಗೆ ಯಾರು ಕೊಟ್ಟಿರ್ತಾರೆ ಮೂರು ಸಾವಿರ ನಾಲ್ಕು ಸಾವಿರ ಎಲ್ಲ ದುಡ್ಡು ನಿನ್ನ ಹತ್ರ ಹೆಂಗೋ ಬರುತ್ತೆ? ಒಳ್ಳೆ ಸುಳ್ಳು ಹೇಳ್ತೀಯಲ್ಲ ನೀನು. ನೋಡಿ ಅಂಕಲ್, ನೀನು ಸುಳ್ಳು ಹೇಳ್ತಾ ಇದ್ದಾನೆ, ಇವನು ಹೇಳ್ತಾ ಇರೋದೆಲ್ಲ ಸುಳ್ಳು ಅಂಕಲ್, ನಾನೇ ಮೂರು ಸಾವಿರ ಏನು ಕೊಟ್ಟಿದ್ದೀನಿ.
ನೋಡ್ ಮಾಯಣ್ಣ, ನಿನ್ ಮಗ ಹೆಂಗ್ ಸುಳ್ಳು ಹೇಳ್ತಾವನೆ ನೋಡು. ನಂದು ಕಾಯಿ ಮಾರಿರೋ ದುಡ್ಡಲ್ಲಿ ಅಡ್ವಾನ್ಸ್ ಅಂತ ಅಂದ್ಬಿಟ್ಟು ಮೂರು ಸಾವಿರ ಇವ್ನ ಕೈ ಕೊಟ್ಬಿಟ್ಟು ಹೋಗಿದ್ರು. ಇನ್ನು ಮಿಕ್ಕಿದ ಹನ್ನೆರಡು ಸಾವಿರ ನನ್ನ ಕೈ ಕೊಟ್ಟರು. ಹನ್ನೆರಡು ಸಾವಿರ ನನ್ನ ಕೈ ಕೊಟ್ಟಾಗಲೇ ಅವ್ರ ಹತ್ರ ಕೇಳ್ದೆ, ಇನ್ನು ಯಾಕಪ್ಪ ಮೂರು ಸಾವಿರ ಕಡಿಮೆ ಕೊಟ್ಟಿದ್ಯಾ ಅಂದಿದ್ದಕ್ಕೆ ನಿಮ್ಮ ಮಗನ ಕೈಲಿ ಕೊಟ್ಟೆ ಕಣಮ್ಮ ಅಡ್ವಾನ್ಸ್ ಅಂತ, ಯಾಕೆ ಕೊಡ್ಲಿಲ್ವಾ ಅಂತ ಕೇಳ್ದ. ಮನೇಲಿ ಬಂದು ಇವನ್ನ ವಿಚಾರಿಸೋದಕ್ಕೆ, ಇಲ್ಲ ಕಣವ ನಂದಿ ಕೊಟ್ಟಿದ್ದೀನಿ ಮೂರು ಸಾವಿರ, ನಾಳೆ ಕೊಟ್ಬಿಡ್ತಾನೆ ಕಣವ, ಅದಕ್ಕೆ ನಿಂಗೆ ಹೇಳಿಲ್ಲ, ನಾಳೆ ಕೊಟ್ಬಿಡ್ತಾನಲ್ಲ, ನಾನು ಕೊಟ್ಬಿಡ, ನಾನು ಕೊಟ್ಟಿದ ತಕ್ಷಣ ಅಂತ ಹೇಳಿಲ್ಲ ಅಂತ ಹೇಳ್ತಾನೆ. ಅವತ್ತೇ ನಾನು ಹೇಳ್ದೆ, ನನಗೆ ದುಡ್ಡು ಅರ್ಜೆಂಟ್ ಆಗಬೇಕು ಕಣಪ್ಪ, ನಡಿ ಕೇಳಿ ನಡಿ ನಂದಿನ ಅಂತ. ಅವತ್ತು ಫೋನ್ ಮಾಡಿ ಕೇಳೋನೆ, ನಾಳೆ ಕೊಟ್ಬಿಡ್ತೀನಿ ಕಣ ನಂದಿ ಅಂತ ಇವನು ಹೇಳೋನೆ. ಇವಾಗ ನೋಡಿದ್ರೆ ಉಲ್ಟಾ ಹೊಡಿತಾವ್, ನಾನು ದುಡ್ಡೇ ಇಸ್ಕೊಂಡಿಲ್ಲ ಅಂತ ಅಂದ್ಬಿಟ್ಟು.
ಯಾಕಂಟಿ ನೀವು ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ ಅವನ ಥರನೇ? ನಾನು ಯಾವಾಗ ಇಸ್ಕೊಂಡಿದ್ದೀನಿ ನಿಮ್ಮ ಮಗನ ಹತ್ರ ದುಡ್ಡನ್ನ? ನಾನು ಯಾವುದು ಇಸ್ಕೊಂಡಿಲ್ಲ ಆಂಟಿ.
ನೋಡು ಬೇಕು ನನ್ನ ಮಗನೇ ನೋಡು, ಅವತ್ತಿಂದ ಬಡ್ಕೊಂಡೆ ನಡಿ ಕೇಳು ನಡಿ ಕೇಳು ಅಂತ ಅಂದ್ಬಿಟ್ಟು ಇವಾಗ ನೋಡು ಹೆಂಗಿರ್ತಾನೆ ಬಗ್ನಿಗುಟ್ಟನ. ನಾನು ಇಸ್ಕೊಂಡೇ ಇಲ್ಲ ನಾನು ಇಸ್ಕೊಂಡೇ ಇಲ್ಲ ಅಂತೀನಿ. ಇವಾಗ ಏನ್ ಮಾಡ್ತೀಯಾ?
ಅವ್ನು ಏನಕ್ಕೆ ಇಸ್ಕೊಂಡು ಖರ್ಚು ಮಾಡ್ಕೊಂಡೋ ಯಾರಿಗೆ ಗೊತ್ತು. ನನ್ನ ಮೇಲೆ ಹೇಳಿದ್ರೆ ನೀವು ಬಂದು ನಮ್ಮ ಅಪ್ಪನ ಹತ್ರ ಕೇಳ್ತಾ ಇದ್ರಲ್ಲ ಆಂಟಿ, ಫಸ್ಟ್ ನಿಮ್ಮ ಮಗನ ವಿಚಾರಿಸಿ ಏನಾಯ್ತು ದುಡ್ಡು ಅಂತ ಅಂದ್ಬಿಟ್ಟು ಆಮೇಲೆ ನಮ್ಮ ಅಪ್ಪನ ಹತ್ರ ಕೇಳಿರಂತೆ. ನಾನು ಕೊಟ್ಟಿದ್ರೆ ತಾನೇ ನೀವು ನಮ್ಮ ಅಪ್ಪನ ಹತ್ರ ಬಂದು ಕಂಪ್ಲೇಂಟ್ ಹೇಳಬೇಕು.
ಏನ ನಂದಿ ಇದು ಬೀದಿಲಿ ರಂಪಾಟ? ಆ ನೀನ್ ದುಡ್ಡು ಇಸ್ಕೊಂಡಿದ್ಯಾ ಇಲ್ವೋ? ನೀನೇನಾದ್ರೂ ಸುಳ್ಳು ಹೇಳ್ತಾ ಇದೀಯಾ, ಇಸ್ಕೊಂಡು ಇಲ್ಲ ಅಂತ ಹೇಳ್ತಾ ಇದೀಯಾ ಏನು? ನಂಗೆ ನಿಜ ಹೇಳು ನೀನು.
ಇಲ್ಲ ಕಣಪ್ಪ, ನಾನು ಯಾಕಪ್ಪ ಅವನ ಹತ್ರ ಇಸ್ಕೊಳ್ಳಿ ಅಷ್ಟೊಂದು ದುಡ್ಡು? ಮೂರು ಸಾವಿರ ರೂಪಾಯಿ ದುಡ್ಡು ನಾನು ಯಾಕಪ್ಪ ಇಸ್ಕೊಳ್ಳಿ? ನಾನು ಇಸ್ಕೊಂಡಿಲ್ಲ ಕಣಪ್ಪ. ಅವನು ಸುಳ್ಳು ಹೇಳ್ತಾವನೆ, ಅವ್ರ ಅಮ್ಮನ ಹತ್ರ ಸುಳ್ಳು ಹೇಳ್ಬಿಟ್ಟು ಇಲ್ಲಿ ಬಂದು ನಿನ್ನ ಹತ್ರ ಕೇಳ್ತಾವನೆ. ನಾನು ಯಾಕಪ್ಪ ಮೂರು ಸಾವಿರ ಇಸ್ಕೊಳ್ಳಿ? ನನಗೇನಪ್ಪ ಖರ್ಚಿರುತ್ತೆ ಮೂರು ಸಾವಿರದವರೆಗೂ?
ನೋಡು ಜಯಕ, ನನ್ನ ಮಗ ಇಸ್ಕೊಂಡಿಲ್ಲ ಅಂತ ಹೇಳ್ತಾವನೆ. ನೀನೇನಾದ್ರೂ ಅವತ್ತೇ ಗೊತ್ತಿದ್ರೆ ಅವತ್ತೇ ಹೇಳ್ಬೇಕಿತ್ತು ತಾನೆ. ಇಷ್ಟು ದಿನ ಏನಕ್ಕೆ ಸುಮ್ಮನಿದ್ರಿ ನೀವು? ಅವತ್ತೇ ನನಗೆ ಬಂದು ಹೇಳ್ಬೇಕಿತ್ತು, ಮೂರ್ ಸಾವಿರ ಇಸ್ಕೊಂಡವನೇ ನೋಡು ಮಾಯಣ್ಣ ಅಂತ ಅಂದ್ಬಿಟ್ಟು. ಒಂದ್ ವಾರ ಹದಿನೈದು ದಿನ ಬಿಟ್ಕೊಂಡು ಹೇಳಂತದ್ ಏನಿತ್ತಕ್ಕ?
ನಂದಿ, ಯಾಕೋ ಹಿಂಗೆ ಸುಳ್ಳು ಹೇಳ್ತಾ ಇದೆಯಾ? ನಾನು ಇಲ್ಲಾಂದ್ರೆ ಹೇಳು, ನಿಜ ಹೇಳ್ಬಿಡ್ತೀನಿ ನೋಡಿ ನಿಮ್ಮ ಅಪ್ಪನ ಹತ್ರ. ಈ ಥರ ಎಲ್ಲ ಸುಳ್ಳು ಹೇಳಿದ್ರೆ ಇಸ್ಕೊಂಡ್ಮೇಲೆ ಕೊಡಬೇಕು ಅಲ್ವೇನೋ? ಏನೋ ಏನು ಎದುರಿಸ್ತಾ ಇದೆಯಲ್ಲ, ಏನು ನಿಜ ಹೇಳ್ತೀಯ ಹೇಳು? ಏನು ನಿಜ ಐತೆ ನನ್ನ ಹತ್ರ ಹೇಳು ಅಂತದ್ದು ಹೇಳು. ನೋಡ ನಂದಿ, ನನಗೆ ಸಿಟ್ಟು ಬರ್ಸ್ಬೇಡ. ನಾವಿಬ್ರು ತುಂಬ ವರ್ಷದಿಂದ ಫ್ರೆಂಡು. ಇವತ್ತು ನೋಡು, ಮೂರು ಸಾವಿರ ರೂಪಾಯಿಗೋಸ್ಕರ ನಮ್ಮಿಬ್ರು ಫ್ರೆಂಡ್ಶಿಪ್ನ ಕಳ್ಕೊಳ್ಳೋದು ಬೇಡ. ಸುಮ್ಮನಿರು, ಇಲ್ಲ ನಾನು ನಿಜ ಹೇಳ್ಬಿಡ್ತೀನಿ ನಿಮ್ಮ ಅಪ್ಪನ ಹತ್ರ. ಏನು ಹೇಳ್ತೀಯ ಹೇಳ್ಕೋಗಲೇ, ಅದ್ರ ಬಗ್ಗೆ ನನಗೇನು ಚಿಂತೆ ಇಲ್ಲ. ಆ, ಏನೋ ಹೇಳ್ತಾನಂತೆ.
ನನಗೆ ನಿಮ್ಮ ನಿಜ ಗಿಜ ಬೇಕಾಗಿಲ್ಲ ಕಣ್ರಪ್ಪ. ನನಗೆ ಮೂರು ಸಾವಿರ ದುಡ್ಡು ಕೊಡೋ ನಂದಿ. ನನ್ನ ಮಗನ ಹತ್ರ ಇಸ್ಕೊಂಡಿದ್ದಿಲ್ಲ, ಆ ದುಡ್ಡು ವಾಪಸ್ ಕೊಡು ಅಷ್ಟೇ ನಾನು ಹೇಳೋದು.
ಅವ್ನು ಇಸ್ಕೊಂಡೇ ಇಲ್ಲ ಅಂತ ಹೇಳ್ತಾ ಇದ್ದಾನಲ್ಲ ಜಯಕ, ಮತ್ತೆ ದುಡ್ಡು ಕೊಡು ದುಡ್ಡು ಕೊಡು ಅಂದ್ರೆ ಎಲ್ಲಿಂದ ಕೊಡ್ತಾನೆ ಜಯಕ? ನಿನ್ಗಾದ್ರೂ ಬುದ್ಧಿ ಬೇಡವಾ?
ನಾನು ಬುದ್ಧಿ ಐತೆ ಮಾಡೋಣ, ನಿನ್ನ ಮಗನಿಗೆ ಸ್ವಲ್ಪ ಬುದ್ಧಿ ಕಲ್ಸು ನೆಟ್ವಾಗೆ. ಎಲ್ಲರ ಮನೆ ಮಕ್ಳ ಹತ್ರ ದುಡ್ಡು ಇಸ್ಕೊಂಡು ಸಾಲ ಮಾಡ್ಕೊಂಡು ಆಮೇಲೆ ದುಡ್ಡೇ ಇಸ್ಕೊಂಡಿಲ್ಲ ಅಂತ ಹೇಳ್ತಾನಲ್ಲ, ಇಂಥ ನನ್ನ ಮಗನ ಎತ್ತಿದ್ಯಲ್ಲ, ಅವ್ನಿಗೆ ಸ್ವಲ್ಪ ಬುದ್ಧಿ ಕಲ್ಸು ನೀನು.
ಅಲ್ಗೆ ಮಾತಾಡೋ ಜಯಕ, ನೀನ್ ಏನನ್ನೋ ಮಾತಾಡ್ಬೇಡ. ಆಮೇಲೆ ನಾನ್ ಕೋಪದಲ್ಲಿ ಏನಾದ್ರೂ ಮಾತಾಡಿದ್ರೆ ನೆಟ್ಗಿರಲ್ಲ ಇವಾಗ ಪರಿಣಾಮ.
ಅಂಕಲ್, ಈ ನಂದಿ ಸುಳ್ಳು ಹೇಳ್ತಾ ಇದ್ದಾನೆ ಅಂಕಲ್. ಅವನು ಆನ್ಲೈನಲ್ಲಿ ಗೇಮ್ ಆಡ್ತಾ ಇದ್ದಾನೆ. ಆ ಗೇಮ್ ಆಡೋದಕ್ಕೆ ದುಡ್ಡು ಇಸ್ಕೊತಾ ಇದ್ದಾನೆ ಎಲ್ಲರ ಹತ್ರ. ನನ್ನ ಹತ್ರನೂ ಅಲ್ಲ, ನನ್ನ ಫ್ರೆಂಡ್ಸ್ ಹತ್ರನೂ ಇಸ್ಕೊಂಡಿದ್ದಾರೆ. ಇವತ್ತು ಫಸ್ಟ್ ನಾನು ಬಂದು ಕೇಳಿದ್ದೀನಿ, ಇನ್ಮೇಲೆ ಕೇಳ್ತಾನೆ ಇರ್ತಾರೆ ನೋಡಿ ಎಲ್ಲರೂ ಬಂದು. ಇವನು ದುಡ್ಡು ಕೊಟ್ಟಿಲ್ಲ, ಏನೋ ಖರ್ಚು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಅದಕ್ಕೆ ನನ್ನ ಬಗ್ಗೆ ಇಲ್ಲ ಸಲದಲ್ಲೇ ಹೇಳ್ತಾವನೆ ನಮ್ಮ ಅಪ್ಪನ ಹತ್ರ ಬಂದು. ನಮ್ಮಪ್ಪ ಏನು ನಂಬಲ್ಲ ಕಣ, ಹೋಗೋಲಿ.
ನಮ್ಮನೆ ಫಸ್ಟ್ ಒಂದು ಮಡಗಬೇಕು, ಅವಾಗ ಸರಿ ಐತಾನೆ. ಮನೆ ದುಡ್ಡನ್ನ ಕಂಡವ್ರು ಕೊಟ್ಬಿಟ್ಟು ನಾವು ಅವ್ರ ಮನೆ ಬಾಗ್ಲ ಹತ್ರ ಬಂದ್ಬಿಟ್ಟು ಜಗಳ ಆಡೋದಾಗೈತೆ. ಈ ನನ್ನ ಮಗನ ಎಳ್ಬಿಟ್ರೆ ಸರಿ ಐತೈತೆ.
ನೀನು ಸುಮ್ಮನಿರವ, ಇವ್ನು ಇಸ್ಕೊಂಡು ಇವಾಗಿಲ್ಲ ಅಂತಂದ್ರೆ ನಾನೇನವ ಮಾಡೋಕ್ಕಾಗುತ್ತೆ?
ಅದಕ್ಕೆ ನಾನು ಅವತ್ತಿಂದ ಬಡ್ಕೊಂಡಿದ್ದು, ನಡಿ ಕೇಳಿ ನಡಿ, ಅವ್ರ ಅಪ್ಪನಿಗೆ ಹೇಳಿ ನಡಿ, ಅವ್ರ ಅಪ್ಪನಿಗೆ ಹೇಳಿ ನಡಿ ಅಂತ. ನೀನೇನಂತ ಇಲ್ಲ ಕಣವ ಕೊಟ್ಬಿಡ್ತಾನೆ, ಸುಮ್ಮನಿರವ ಸುಮ್ಮನಿರವ ಅಂತ ಸುಮ್ಮನಿಸ್ಬಿಟ್ಟು ಇವಾಗ ಅಪ್ಪ ಮಗ ನೋಡು ನನ್ನ ಹತ್ರ ದುಡ್ಡೇ ಇಸ್ಕೊಂಡಿಲ್ಲ ಅಂತ ವಾದಿಸ್ತಾವ್ರೆ. ಇವಾಗ ಏನು ಮಾಡ್ತೀಯಾ? ಹಾಂ, ಹೋಯ್ತು ನನ್ನ ಮೂರು ಸಾವಿರ. ಉಂಡಾಗಲ್ಲ ತಿಂದಂಗಲ್ಲ, ಕಂಡವ್ರ ಬಾಯಿಗೆ ಇಟ್ಟಂಗಾಯ್ತು.
ಸುಮ್ಮನೆ ಸುಳ್ಳು ಹೇಳ್ಬೇಡ ನಂದಿ, ನಮ್ಮ ಫ್ರೆಂಡ್ಶಿಪ್ಪು ಆಮೇಲೆ ಕಟ್ಟಾಗ್ಬಿಡುತ್ತೆ ನೋಡು, ಹೇಳ್ತಾ ಇದ್ದೀನಿ. ಕೊಟ್ಬಿಡು ಸುಮ್ಮನೆ ದುಡ್ಡನ್ನ. ನಾನು ನಿನ್ನ ಹತ್ರ ಯಾವ ದುಡ್ಡು ಇಸ್ಕೊಂಡಿಲ್ಲ ಕಣ ವಸಂತ. ನಮ್ಮಿಬ್ಬರು ಫ್ರೆಂಡ್ಶಿಪ್ ಬೇಡ ಅಂತಂದ್ರೆ ಬಿಟ್ಬಿಡು. ನಾನು ನಿನ್ನ ಹತ್ರ ದುಡ್ಡು ಇಸ್ಕೊಂಡಿದ್ರೆ ತಾನೇ ವಾಪಸ್ ಕೊಡೋಕ್ಕೆ.
ಅವ್ನ್ ದುಡ್ಡು ಇಸ್ಕೊಂಡಿಲ್ಲ ಅಂತ ಹೇಳ್ತಾ ಇದ್ದಾನಲ್ಲ ಜಯಮಕ್ಕ, ಮತ್ತಿನ್ನೇನು? ನಿನ್ ಮಗನ್ ಕೇಳೋಗು, ಯಾರು ಕೊಟ್ನೋ ಏನ್ ಕೊಟ್ನೋ, ಏನ್ ಖರ್ಚು ಮಾಡವನೋ, ಎಲ್ಲಿ ಉಡಾಯಿಸವನೋ ದುಡ್ಡು ತಗೊಂಡೋಗಿ ಅವನನ್ ಕೇಳು. ನನ್ ಮಗನ ಹತ್ರ ಯಾಕೆ ಬಂದಿದ್ದೀರಾ ಕೇಳಕ್ಕೆ?
ಅಂಕಲ್, ನಿಮಗೆ ಗೊತ್ತಿಲ್ಲ ಅಂಕಲ್ ಇವನ ಬಗ್ಗೆ. ಇವನ ಬಗ್ಗೆ ನೀವೇನು ತಿಳ್ಕೊಂಡಿಲ್ಲ. ನನ್ನ ಫ್ರೆಂಡ್ಸ್ಗಳನ್ನ ಕೇಳಿ ಇವನ ಬಗ್ಗೆ ಹೇಳ್ತಾರೆ. ಇವನು ಆನ್ಲೈನಲ್ಲಿ ಗೇಮ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ, ಅದರಿಂದನೇ ಸಾವಿರಾರು ರೂಪಾಯಿ ಸಾಲ ಮಾಡ್ಕೋತಾ ಇದ್ದಾನೆ ಎಲ್ಲರ ಹತ್ರನೂ. ಅದ್ರಲ್ಲಿ ಸೋಲ್ತಾ ಇದ್ದಾನೆ, ಒಂದ್ಸಲ ಗೆಲ್ತಾನೆ, ಹತ್ತು ಸಲ ಸೋಲ್ತಾನೆ. ಅದಕ್ಕೆ ನಮ್ಮೆಲ್ಲರ ಹತ್ರನೂ ದುಡ್ಡು ಇಸ್ಕೊಂಡು ಸಾಲ ಮಾಡ್ತಾ ಇದ್ದಾನೆ. ಅದೆಲ್ಲ ನಿಮ್ಗೆ ಗೊತ್ತಿಲ್ಲ ಇನ್ನೂ. ಹೋಗಲೇ, ನಾನು ಯಾಕೋ ಸಾಲ ಮಾಡಲಿ? ನನಗೇನು ಅಂಥದ್ದೆಲ್ಲ ದರ್ದಿಲ್ಲ. ನೀನೇ ಮಾಡಿರ್ಬೇಕು ನೋಡು. ಆನ್ಲೈನ್ ಗೇಮು ಗೀಮು ಎಲ್ಲ ನಿಂದೆ, ಅವೆಲ್ಲ ಕೈವಾಡ. ನೀನು ಆಡ್ತಿದ್ಯೇನೋ, ಅದಕ್ಕೆ ಬಂದು ನಮ್ಮ ಅಪ್ಪನ ಹತ್ರ ಹೇಳ್ತಾ ಇದೆಯಾ ನೋಡು.
ಅವನೇನಾದ್ರೂ ಆಡ್ಕೋತಾನೆ ಕಣೋ, ನಿನ್ಗೇನೋ ನೀನು ದುಡ್ಡು ಕೊಟ್ಮೇಲೆ ವಾಪಸ್ ಇಸ್ಕೊಳ್ಳೋದು ಕಲಿಬೇಕಿತ್ತು. ಈಗ ನೋಡು ಒಂದು ವಾರ ಆಗೋಯ್ತು, ಹತ್ತು ದಿನ ಆಗೋಯ್ತು, ನಾನು ಇಸ್ಕೊಂಡೇ ಇಲ್ಲ ಅಂತ ಬಾಯಿ ಹೊಡಿತಾ ಇದ್ದಾನೆ. ಈಗೇನು ಮಾಡೋಕ್ಕಾಗುತ್ತೆ? ಏನು ಸಾಕ್ಷಿ ಐತೆ ನಿನ್ನ ಕೈಲಿ ನೀನು ದುಡ್ಡು ಕೊಟ್ಟಿದ್ದೀನಿ ಅನ್ನೋದಕ್ಕೆ? ನಡಿ ಮನೇಲಿ ಮುದ್ದೆ ಮುರಿ ನಡಿ ನೀನು, ಅದಕ್ಕೆ ಲಾಯಕು ನನ್ನ ಮಗನೇ, ನೀನು ನಡಿ ನೀನು. ಅಣ್ಣ, ಇನ್ಮೇಲೆ ನಿನ್ನ ಮಗ ನನ್ನ ಮಗನ ಜೊತೆ ಸೇರ್ಕೊಡ್ದು. ಸೇರೋದೇನಾದ್ರೂ ಗೊತ್ತಾದ್ರೆ ಪರ್ಕೆಲೆ ಪೂಜೆ ಮಾಡ್ತೀನಿ ಅವನಿಗೆ. ಅವನಿಗೂ ಮಾಡ್ತೀನಿ, ನಮ್ಮನಿಗೂ ಮಾಡ್ತೀನಿ. ಮೂರು ಸಾವಿರ ಈಸ್ಕೊಂಡು ಇವಾಗ ಇಲ್ಲ ಅಂತ ಎಷ್ಟು ಬಾಯಿ ಹೊಡಿತಾವ್ ನೋಡು. ನನಗೂ ಗೊತ್ತು, ನಾನು ಅವತ್ತೇ ಬರೋದ್ಬಿಟ್ಟು ಇವತ್ತು ಬಂದಲ್ಲ, ಅದು ನನ್ನ ತಪ್ಪು. ಅದಕ್ಕೆ ಸುಮ್ಮನೆ ಹೋಯ್ತಾ ಇದ್ದೀನಿ. ಒಂದು ವಾರ ಬಿಟ್ಟು ಬಂದಿದ್ದೀನಿ ಅನ್ನೋ ತಪ್ಪಿಗೆ ನಾನು ತಪ್ಪಿಟ್ಕೊಂಡು ನಾನು ಹೋಯ್ತಾ ಇದ್ದೀನಿ. ಇನ್ನೊಂದ್ಸಲಿ ನಿನ್ನ ಮಗ ಏನಾದ್ರು ನನ್ನ ಮಗನ ಜೊತೆ ಏನಾದ್ರು ನೋಡು ಕಂಡ್ರೆ ನಾನು ಪರ್ಕೆಲೆ ಪೂಜೆ ಮಾಡ್ತೀನಿ ಕಾರಣ. ಇವತ್ತೇ ನಿನ್ಗೆ ಹೇಳ್ತಾ ಇದ್ದೀನಿ, ನಿನ್ನ ಮಗನ ಅದ್ಬಸ್ತಲ್ಲಿ ಇಟ್ಕೋ ಅಷ್ಟೇ. ನನ್ನ ಮಗನ ಹೆಂಗೆ ಕಟ್ಟಾಕ್ಬೇಕು ನನಗೆ ಗೊತ್ತು, ನಿನ್ನ ಮಗನ ಅದ್ಬಸ್ತಲ್ಲಿ ಇಟ್ಕೋ. ಆಮೇಲೆ ಜಯಮ್ಮ ಹಿಂಗೆ ಮಾಡಿದ್ಲು ಅಂತ ಅಂದ್ಬಿಟ್ಟು ಊರು ತುಂಬ ಡಂಗುರ ಸಾರ್ಬೇಡ.
ನಾನು ಅವನ ಜೊತೆ ಸೇರಿ ತುಂಬ ದಿನ ಆಗೋಯ್ತು, ಹೋಗಂಟಿ. ನಾನು ಯಾಕೆ ಅವನ ಜೊತೆ ಬರಲಿ, ಹೋಗ್ರಿ.
ನೋಡ್ತೀನಿ ಕಣೋ, ನೋಡ್ತೀನಿ ಎಷ್ಟು ದಿನ ಹಿಂಗೆ ಇರ್ತಿ ಅಂತ ನೋಡ್ತೀನಿ ನಾನು.
ಸುಳ್ಳೆಲ್ಲ ಹೇಳ್ಕೊಂಡು ನಮ್ಮ ಮನೆ ಹತ್ರ ಬರ್ಬಿಟ್ರಿ ಜಯ, ಅಷ್ಟು ಸಾವಿರ ಸಾಲ ಕೊಟ್ಟಿದ್ದೀನಿ, ಇಷ್ಟು ಸಾವಿರ ಸಾಲ ಕೊಟ್ಟಿದ್ದೀನಿ ನಿನ್ನ ಮಗನ್ಗೆ ಅಂತ ಅಂದ್ಬಿಟ್ಟು.
ಅಣ್ಣ, ನಿನ್ಗೇನಾದ್ರು ಹುಚ್ಚಿಡ್ದಾಯ್ತಾ? ನಾನು ಹೇಳ್ತಾ ಇದ್ದೀನಿ ತಾನೆ, ನನ್ನ ಮಗ ಕೊಟ್ಟವನೇ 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 ಅಂತ. ನೀನೇನು ಸುಳ್ಳು ಸುಳ್ಳು ಹೇಳ್ತೀವಿ ಅಂತ ಹೇಳ್ತಾ ಇದೆಯಲ್ಲ, ನಮ್ಗೇನು ಸುಳ್ಳು ಹೇಳೋ ಅಂತ ದರ್ದ್ ಬಂದಿಲ್ಲ ಕಣಪ್ಪ ಇನ್ನೂ. ಮಗ ಸುಳ್ಳು ಹೇಳ್ತಾ ಇರೋದು ನನ್ನ ಮಗ ಅಲ್ಲ, ನನ್ನ ಮಗ ಏನು ಅಂತ ನನ್ಗೆ ಗೊತ್ತೈತೆ, ನೀನೇನು ಹೇಳ್ಕೊಳಕ್ ಬರ್ಬೇಡ.
ಮಗನು ಏನಂತ ನಂಗೆ ಗೊತ್ತೈತೆ, ಹೋಗಮ್ಮ ಸುಮ್ಮನೆ ಕಂಡಿದ್ದೀನಿ ನಾನು.
ಏ ಬಾರಪ್ಪ ಹೋಗೋಣ, ನಾನು ಇವ್ರ ಹತ್ರ ದುಡ್ಡು ಇಸ್ಕೊಂಡಿಲ್ಲ ಏನಿಲ್ಲ, ಇವ್ರು ನೋಡಿ ಹೆಂಗಾಡ್ತಾರೆ. ಬಾರಪ್ಪ ಹೋಗೋಣ ನಾವು. ಇಲ್ಲೇ ನಿಂತ್ಕೊಂಡಿದ್ರೆ ಇನ್ನೂ ಮಾತಾಡ್ತಾನೆ ಇರ್ತಾರೆ, ನಮ್ಗೆ ಯಾಕೆ ಇವೆಲ್ಲ.
ನೋಡ್ದೇನೋ ದಡ್ಬಟ್ಟಿ ಮಗನೇ, ನೋಡ್ದ ಹೆಂಗ್ ಸುಳ್ಳು ಹೇಳ್ಕೊಂಡು ಹೋದ ಅವನು? ಅವತ್ತಿಂದ ಬಡ್ಕೊಂಡಿದ್ದ ಅದಕ್ಕೆ ಅವ್ರ ಅಪ್ಪನ್ಗೆ ಹೇಳೋಗೋ ಕೊಡ್ತಾರೆ ಕೊಡ್ತಾರೆ ಅಂತ. ಇವತ್ತು ಒಂದು ವಾರ ಬಿಟ್ಕೊಂಡು ಹೇಳಿದ್ರೆ ಯಾರು ಕೇಳ್ತಾರೆ? ಸುಳ್ಳು ಹೇಳ್ತಾ ಇದ್ದೀರಾ ಅಂತ, ನಾವೇ ಸುಳ್ಳು ಹೇಳ್ತಾ ಇದೀವಿ ಅಂತ ಅನ್ಕೊಂತಾರೆ. ನಿಂಗೆ ಇವೆಲ್ಲ ಅರ್ಥ ಆಗಲ್ಲ.
ನಂದಿ ಸುಳ್ಳು ಹೇಳ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ ಕಣವ, ದುಡ್ಡು ಇಸ್ಕೊಂಡು ಇಸ್ಕೊಂಡಿಲ್ಲ ಅಂತ ಅಂದ್ಬಿಟ್ಟ ನೋಡವ.
ನಡಿ ಮನೆ ಕಡೆ ನಡಿ ಹೋಗೋಣ, ಇನ್ನೇನು ಇಲ್ಲಿ ನಿಂತ್ಕೊಂಡು ಇನ್ನೇನು ಮಾಡ್ತೀಯ, ನಡಿ ಮನೆ ಕಡೆ. ಕೊಟ್ನೇನೆ ಜಯಮ್ಮ ನಂದಿ ದುಡ್ಡನ್ನ? ಅವನೆಲ್ಲಿ ಕೊಡ್ತಾನೆ, ನಾನು ಈಸ್ಕೊಂಡೇ ಇಲ್ಲ ವಸಂತನ ಹತ್ರ ದುಡ್ಡು ಅಂತ ಅವ್ರ ಅಪ್ಪನ ಮುಂದೆ ಹೇಳ್ತಾನೆ ಕಣಮ್ಮ. ಎಷ್ಟಿರ್ಬೇಕು ಅವನಿಗೆ? ಓ ಹೌದಾ, ಹಂಗನ್ಬಿಟ್ ನಾ ಹುಡ್ಗ? ಅಯ್ಯಪ್ಪ, ನನ್ನ ಮಗ ಏನಕ್ಕೂ ಪ್ರಯೋಜನ ಇಲ್ಲ ಕಣಮ್ಮ. ನನ್ನ ಮಗ ಅಂತ ಅವನಲ್ಲ ಏನೋ, ಬರೀ ನಾಲಾಯಕ್ ನನ್ನ ಮಗ. ಆ ಏನು ಸರಿಯಾಗಿ ಮಾತಾಡೋದು ಇಲ್ಲ, ಉಸಿರನ್ನು ಬಿಡಲ್ಲ. ಸುಮ್ಮನೆ ನಾನಲ್ಲಿ ಜಗಳ ಆಡಬೇಕು, ಅದಕ್ಕೆ ಕರ್ಕೊ ಬಂದಿದ್ದೀನಿ. ಬಾ ನೀನು ಸರಿ ಇಲ್ಲ ಬಾ, ಇನ್ನೊಂದ್ಸರಿ ಕೊಟ್ಟು ನೋಡು, ನಿನಗೆ ಪರಕೆ ತಗೊಂಡು ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊ ಬಂದಿದ್ದೀನಿ. ಅವನಲ್ಲಿ ವಸಂತ ಇನ್ನೂ ಬಂದಿಲ್ಲ, ನನ್ನ ಜೊತೆನೆ ಬಂದ, ಅಲ್ಲೇ ಆಚೆ ನಿಂತ್ಕೊಂಡವನೆ. ನಾನು ಇನ್ನೂ ಒಳಗಡೆ ಬಂದ್ರೆ ಇನ್ನೂ ಏನೇನೋ ಬೈತೀನಿ ಅಂತ ಅಂದ್ಬಿಟ್ಟು ಇನ್ನೊಂದು ಹತ್ತು ನಿಮಿಷ ಅಲ್ಲೇ ಇದ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡವನೆ. ಬರೋ ಸಿಟ್ಟಿಗೆ ಏನಾರು ತಗೊಂಡು ಮಾಡಕ್ ಬಿಡ, ನಾನು ಅಷ್ಟು ಬರುತ್ತೆ ಕಣಮ್ಮ, ಏನು ಮಾಡ್ತೀಯ, ಸುಮ್ಮನೆ ಅಲ್ಕೊಚ್ಕೊಂಡು ಬಂದಿದ್ದೀನಿ. ಬೇಡ ಮಾಯಣ್ಣನಿಗೆ, ನೋಡಮ್ಮ ನಿನ್ನ ಮಗನೇನೆ ದುಡ್ಡು ಎತ್ಕೊಂಡು ಉಡಾಯಿಸಿರ್ಬೇಕು, ಆಮೇಲೆ ನನ್ನ ಮಗನ ಮೇಲೆ ಹೇಳ್ತಾವನೆ ಅಂತ ಹೇಳ್ತಾನೆ ಕಣಮ್ಮ. ಆ ಏನು ಹೇಳ್ತೀಯ ಅಂತ ಜನಗಳಿಗೆ. ನನ್ನ ಮಗನಿಂದ ಯಾವನೇ ಅವನ ಕೈಲೋ ಏನೇನೋ ಮಾತು ಕೇಳೋದಾಗೋಯ್ತು ನನಗಂತೂ, ಬೇಜಾರಾಗೋಯ್ತು ಇವತ್ತಂತ ಕಣಮ್ಮ. ಹೋದ್ರೋಗ್ಲಿ ಆ ಮೂರು ಸಾವಿರ ಅಂತ ಬಿಟ್ಬಿಟ್ಟು ಬಂದಿದ್ದೀನಿ ಅಂತ ಇವತ್ತು. ಯಾರಿಗೋ ಕೊಟ್ಟು ಏನೇನೋ ಕಳ್ಕೊಂಡಿದ್ದೀನಿ ಅಂತ, ನನ್ನ ಮೂರು ಸಾವಿರ ಯಾವ ಲೆಕ್ಕ ನನ್ನ ಮಕ್ಕಳ ನನ್ನ ಋಣದಲ್ಲೇ ಬದುಕ್ಲಿ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ನಾವೊಬ್ರಿಗೆ ಮೋಸ ಮಾಡಿದ್ರೆ ನಮಗೊಬ್ರು ಮೋಸ ಮಾಡಕ್ಕೆ ಕಾಯ್ಕೊಂಡು ಕೂತಿರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅವತ್ತು ಮೊನ್ನೆ ರಂಗಣ್ಣನ ತೋಟಕ್ಕೆ ಹೋಗಿ ಕಾಯಿ ಕಿತ್ಕೊಂಡು ಮಾರ್ಕೊಂಡ್ಲು. ಅವತ್ತು ರಂಗಣ್ಣನಿಗೆ ಮೋಸ ಮಾಡಿದ್ಲು ಇವಳು, ಇವತ್ತು ಇವನ ಮಗನಿಗೆ ಇನ್ನೊಬ್ಬ ಮೋಸ ಮಾಡ್ದ ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ ಇವತ್ತಿನ ಕಥೆನ. ಕತೆ ವ್ಯಥೆಗಳ ಮೂಲಕ ಭಾಗ್ಯಾಳ ಕಥೆ ಜೊತೆ ನಮ್ಮೆಲ್ಲರ ಕತೆ ಬರ್ತಾ ಇರುತ್ತೆ, ನೋಡ್ತಾ ಇರಿ, ಪ್ರೋತ್ಸಾಹ ನೀಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.